ಸಿಎಂಗೆ ತಪ್ಪು ಮಾಹಿತಿ ಕೊಟ್ಟು ಪಟ್ಟವನ್ನ ಕಳೆದುಕೊಂಡಿದ್ದಾರೆ ಗೋವಿಂದರಾಜ್. ಸಿಎಂ ಗಮನಕ್ಕೆ ತಾರದೆ ವಿಧಾನಸೌಧ ಮುಂಭಾಗ ಸನ್ಮಾನಕ್ಕೆ ಸೂಚನೆಯನ್ನ ಕೊಡಲಾಗಿದೆ. ಆರ್ಸಿಬಿ ಖಾಸಗಿ ಫ್ರಾಂಚೈಸಿ ಕಾರ್ಯಕ್ರಮ ಬೇಕಾ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯನವರು ಪ್ರಶ್ನೆ ಮಾಡಿರ್ತಾರೆ. ಆರ್ಸಿಬಿ ಟೀಮ್ ಪರವಾಗಿ ಸಿಎಂ ರನ್ನೇ ಬಳಸ್ಕೊಂಡ್ರ ಗೋವಿಂದರಾಜ್. ಗೋವಿಂದರಾಜ್ ಎಡವಟ್ಟಿನಿಂದ ಸರ್ಕಾರಕ್ಕೆ ಕೆಟ್ಟ ಹೆಸರು ಬಂದಿದೆ. ಹೀಗಾಗಿ ಗೋವಿಂದರಾಜ್ರನ್ನ ವಜಾ ಮಾಡಿದೆ ಸರ್ಕಾರ. ಸಿಎಂ ರಾಜಕೀಯ ಕಾರ್ಯದರ್ಶಿ ಸ್ಥಾನದಿಂದ ಗೋವಿಂದರಾಜ್ರನ್ನ ವಜಾ ಮಾಡಲಾಗಿದೆ. ವಿಧಾನಸೌಧದಲ್ಲಿ ಕಾರ್ಯಕ್ರಮಕ್ಕೆ ನಾನು ಸೂಚನೆಯನ್ನ ನೀಡಿರ್ಲಿಲ್ಲ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯನವರು ಹೇಳ್ತಾ ಇದ್ದಾರೆ. ಘಟನೆಯ ಬಳಿಕ ತಪ್ಪನ್ನ ಒಪ್ಕೊಳ್ಳದೆ ರಿಯಾಕ್ಟ್ ಮಾಡಿದ್ರು ಗೋವಿಂದರಾಜ್. ವಿಧಾನಸೌಧದ ಬಳಿ ಕಾರ್ಯಕ್ರಮ ಏನ್ ಸನ್ಮಾನ ಕಾರ್ಯಕ್ರಮ ಏನಾಯ್ತು, ಆ ಕಾರ್ಯಕ್ರಮ ವಿಚಾರಕ್ಕೆ ಸಂಬಂಧಪಟ್ಟಂತೆ ನನ್ನ ಬಳಿ ಮಾತನಾಡಿದಂತಹ ಸಂದರ್ಭದಲ್ಲಿ ನಾನು ಬೇಡ, ಒಪ್ಪಿಗೆ ಇಲ್ಲ ಅನ್ನುವಂತಹ ಮಾತುಗಳನ್ನ ಆಡಿದ್ದೆ ಅಂತ ಹೇಳಿ ಸಿಎಂ ಸಿದ್ದರಾಮಯ್ಯನವರು ಕೂಡ ಹೇಳ್ತಾ ಇರುವಂತದ್ದು. ಬಟ್ ಆದ್ರೆ ಆ ಮಾತುಗಳಿಗೆ ಕ್ಯಾರೆ ಅನ್ನೋದೇ ಗೋವಿಂದರಾಜ್ ಅವರು ತರಾತುರಿಯಲ್ಲಿ ಎಲ್ಲವನ್ನ ಕೂಡ ಸನ್ಮಾನ ಕಾರ್ಯಕ್ರಮವನ್ನ ಅರೇಂಜ್ ಮಾಡಿದ್ರು. ಸೊ ಹಾಗಾಗಿ ಇದೀಗ ಅವರನ್ನ ವಜಾ ಮಾಡಲಾಗಿದೆ. ಘಟನೆ ಏನಾಯ್ತು ಅನ್ನೋದೆಲ್ರಿಗೂ ಕೂಡ ಗೊತ್ತಿರುವಂತಹ ವಿಚಾರ. ಈಗಾಗಲೇ ಹನ್ನೊಂದು ಜನರ ಸಾವಾಗಿದೆ. ಈ ಸಾವಿಗೆ ಸಾಕಷ್ಟು ಆಕ್ರೋಶಗಳು ಕೂಡ ವ್ಯಕ್ತವಾಗ್ತಾ ಇದೆ. ವಿರೋಧ ಪಕ್ಷದವರು ಕೂಡ CM Siddaramaiah ಮತ್ತೆ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ರಾಜೀನಾಮೆಯನ್ನ ಕೊಡಬೇಕು, ಈ ಹನ್ನೊಂದು ಜನರ ಸಾವಾಗಿರೋದಲ್ಲ, ಇದು ಕೊಲೆ ಅಂತ ಹೇಳಿ ಗಂಭೀರ ಆರೋಪವನ್ನ ಮಾಡ್ತಾ ಇದ್ದಾರೆ. ಮತ್ತೆ ರಾಜೀನಾಮೆಯನ್ನ ಕೊಟ್ಟು ಹೋಗ್ಲಿ ಅನ್ನುವಂತಹ ಮಾತುಗಳನ್ನ ಆಡ್ತಾ ಇದ್ದಾರೆ. ಗೃಹ ಇಲಾಖೆಯಿಂದಲೂ ಕೂಡ ತಪ್ಪಾಗಿದೆ. ಈಗಾಗಲೇ ಐದು ಜನ ಪೊಲೀಸರನ್ನ ತಲೆದಂಡ ಕೂಡ ಮಾಡಲಾಗಿದೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಸೊ ಹಾಗಾಗಿ ಗುಪ್ತಚರ ಇಲಾಖೆಯಲ್ಲೂ ಕೂಡ ಒಬ್ಬರನ್ನ ವರ್ಗಾವಣೆ ಕೂಡ ಮಾಡಲಾಗಿದೆ. ಇದೀಗ ಸರ್ಕಾರಕ್ಕೆ ನುಂಗಲಾಗದ ಬಿಸಿ ತುಪ್ಪವಾಗಿದೆ.